ಎಲ್ಲರಿಗೂ ನಮಸ್ಕಾರ ಏನು ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಬ್ಯಾಟ್ಲಿಯೂರು ಸಿಂಗ್ ಅವರೇ ಮುಸ್ತೂರು ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಎದ್ದೂರು ವರ್ಧನ್ ಅವರೇ ಇದೇ ಗ್ರಾಮ ಪಂಚಾಯಿತಿ ಮುದಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅವರ ಸುಪುತ್ರರಾಗಿರ್ತಕ್ಕಂಥ ನನ್ನ ಸ್ನೇಹಿತರು ಕೂಡ ರಾಜೂರವರೇ ನಮ್ಮ ಇನ್ನೊಬ್ಬರು ಸ್ನೇಹಿತರು ಇಷ್ಟೊತ್ತು ಸೊಸಾಗಿ ನಾಲ್ಕು ಮಾತುಗಳನ್ನು ಹಾಡಿದ್ದಾರೆ ಮೋಹನ್ ಸರ್ ಅವರೇ ಅದೇ ಥರ ಈ ಊರಿಗೆ ಇದೇ ಊರಿನ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಸಂಪತ್ತವರೇ ಅವರೇ ಮತ್ತೆ ಕೃಷ್ಣಪ್ಪನವರೇ ಚಿನ್ನಪ್ಪ ಜಗನ್ ಅವರೇ ಮತ್ತೆ ವಿಶ್ವನಾಥನ್ ಅವರು ಎರಡು ದಿವಸದಿಂದ ಸತತವಾಗಿ ನನ್ನ ಕಾಲಲ್ಲಿ ಕೈಮಂಡಿದ್ರು ಈ ಕಾರ್ಯಕ್ರಮವನ್ನು ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ ನಾನು ಅಂದ್ಕೊಂಡೆ ಸ್ಟ್ಯಾಚ್ಯೂ ಹತ್ರ ಬಂದ್ಬಿಟ್ಟು ಎರಡು ಮಾತುಗಳನ್ನು ಹಾಡಿ ನಾನು ಏನು ಅದಕ್ಕೆ ಉಪಯೋಗ ಆಗ್ಬೋದು ಅಂತ ಹೇಳಿಬಿಟ್ಟು ತಿಳಿಸ್ಬಿಟ್ಟು ಹೋಗ್ಬಿಡೋದು ಅಂದ್ಕೊಂಡೆ ಇಲ್ಲಿ ನೋಡಿದ್ರೆ ನೀವು ಗ್ರ್ಯಾಂಡ್ನ ವೆಲ್ಕಮನ್ನು ಮಾಡಿದಿರಿ ಮುದುಗಿರಿ ಯುವಕರೆಲ್ಲರಿಗೂ ಕೂಡ ನಾನು ನನ್ನ ಸ್ವಾಗತವನ್ನ ಸ್ವಾಗತವನ್ನು ಈ ರೀತಿ ನೀವು ಬಯಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದ ಮತ್ತು ನನ್ನ ಮಾಧ್ಯಮ ಸ್ನೇಹಿತರೆ ಮುಖ್ಯವಾಗಿ ಈಗಾಗಲೇ ರಾಜ ಹೇಳಿದಂಗೆ ಇದೊಂದು ಪಾಯಿಂಟು ಮುಖ್ಯ ಸರ್ಕಲಲ್ಲಿದೆ ಉದ್ಗಿರಿ ಗ್ರಾಮ ನೀವು ಒಂದು ಅದೃಷ್ಟ ಮಾಡಿದ್ದೀರ ಅಂಥ ಜಾಗದಲ್ಲಿ ನಿಮ್ಮ ಗ್ರಾಮ ಹುಟ್ಕೊಂಡಿದೆ ಅದಕ್ಕೆ ಮುಖ್ಯ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಭೀಮಾರಾವ್ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಕೂಡ ನಮ್ಮ ನ್ಯಾಷನಲ್ ಸೆವೆಂಟಿ ಫೈವ್ ಹೈವೇ ಪಕ್ಕದಲ್ಲಿ ಇದೇ ಮಾರ್ಗ ಹೋಗೋದ್ರೆ ಆಂಧ್ರ ಕುನ್ನೂರು ಮದಪಲ್ಲಿಗೆ ಹೋಗುವ ದಾರಿಯಲ್ಲಿ ಮೇನ್ ಇದೆ ಆದರೂ ಕೂಡ ನೀವು ಕೂಡ ಅದನ್ನು ಅಚ್ಚುಕಟ್ಟಾಗಿ ತುಂಬಾ ತುಂಬ ಚೆನ್ನಾಗಿ ಮಾಡಿದೀರ ಒಂದೇ ಒಂದು ಕೆಲಸ ಅದರಲ್ಲಿ ಉಳ್ಕೊಂಡಿದೆ ಏನಂತಂದರೆ ಮಳೆಗೆ ನೆನೀತಾ ಇದ್ದಾರೆ ಮತ್ತು ಬಿಸಿಲಿಗೆ ಒಣಗ್ತಾ ಇರುವ ನಮ್ಮ ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಒಂದು ಮೇಲ್ಚಾವಣೆಯನ್ನು ಹಾಕಬೇಕು ಅಂತ ಹೇಳಿ ನನಗೀಗಾಗಲೇ ಸಂಪತ್ತು ಮಂತೆ ವಿಶ್ವನಾಥನವರು ರಾಜು ಅವರು ಕೂಡ ಇದರ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ ಅದೇ ಪ್ರಕಾರವಾಗಿ ನಮ್ಮ ಮಾನ್ಯ ಮುಲಬಾಗಲು ವಿಧಾನಸಭಾ ಕ್ಷೇತ್ರದ ಶಾಸಕರನ್ನು ಕೂಡ ನಾವು ಈ ವಿಚಾರದಲ್ಲಿ ನಿನ್ನಬೇಕಾಗುತ್ತೆ ಯಾಕೆಂದ್ರಂದರೆ ನಾವು ಇಲ್ಲಿ ನಿಂತ್ಕೊಂಡು ಈ ಸಭೆಯನ್ನು ಮಾಡ್ತಾ ಇರೋದು ಅವರ ಅನುದಾನದಲ್ಲಿ ಬಂದಿರತಕ್ಕಂಥ ಮುದ್ಗಿರಿ ಸಮುದಾಯ ಭವನದಲ್ಲಿ ಎಷ್ಟು ಆನಂದ ಆಗ್ತಾ ಇದೆ ಅಂತಂದ್ರೆ ಊರಿಗೊಂದು ಸಮುದಾಯ ಭವನ ಈ ತರ ಇದ್ರೆ ಯಾವುದೇ ಸಣ್ಣ ಪುಟ್ಟ ನಾವು ಸಭೆಗಳಿದ್ರು ಕೂಡ ಊರಿಗೆ ಸಂಬಂಧಪಟ್ಟ ಸಭೆಗಳಿದ್ರು ಕೂಡ ನಾವು ಆರಾಮಾಗಿ ಇಂಥ ಸಮುದಾಯ ಭವನದಲ್ಲಿ ನಾವು ಮಾಡಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಶಾಸಕರೂ ಕೂಡ ನಾನು ಇವತ್ತು ನಿಮ್ಮ ಪರವಾಗಿ ಧನ್ಯವಾದಗಳನ್ನು ಇದೇ ಸ್ಟ್ಯಾಚುಗೆ ಮೇಲ್ಚಾವಣೆ ಮತ್ತು ಮೆಟ್ಟಿಲು ನನ್ನ ಕಡೆಯಿಂದ ಆ ಆರ್ ಅಂಬೇಡ್ಕರ್ ಅವ್ರ ಸೇವೆಗೆ ನೀವು ಎಲ್ಲ ಅನುಕೂಲ ಮಾಡಿಕೊಟ್ಟಿರೋದಕ್ಕೆ ಇವತ್ತು ಅನೌನ್ಸ್ ಮಾಡ್ತಾ ಇದ್ದೀನಿ ಆ ಮೇಲ್ಚಾವಣೆಗೆ ಮೆಟ್ಟಿಲುಗೆ ಏನ್ ಕರ್ಚಿದ್ರು ಕೂಡ ನಾನು ಭರಿಸಿಕೊಂಡು ಅದನ್ನು ನಿಮಗೆ ಮುಗಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ಸಮಾಜ ನಿಮ್ಮಲ್ಲಿ ನಾನು ತಿಳಿಸ್ಕೊಳ್ತಾ ಇದ್ದೀನಿ ಒಂದೇ ಒಂದು ಮೌಲ್ಯ ಸಂಗತಿ ಏನಂತಂದ್ರೆ ಭಾರತದ ಸಂವಿಧಾನ ಶಿಲ್ಪಿ ಒಂಬೈನೂರ ಐವತ್ತರಲ್ಲಿ ಈ ಸಂವಿಧಾನ ಅನುದಾನಕ್ಕೆ ಬರಲಿಲ್ಲ ಅಂತಂದಿದ್ರೆ ಈ ದೇಶ ಈ ರಾಜ್ಯ ಯಾರ ಆಡಳಿತ ಕೈಯಲ್ಲಿ ಇರ್ತಾ ಇತ್ತು ಯಾರು ಇದನ್ನು ಆಳ್ತಾ ಇದ್ರು ಯಾವ ತರ ಹೋಗ್ತಾ ಇತ್ತು ಊಹೆ ಆಗಲ್ಲ ಸ್ನೇಹಿತರೆ ಯಾಕಂತಂದ್ರೆ ಇವತ್ತು ಆ ಸಂವಿಧಾನದ ಅಡಿಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಅಧ್ಯಕ್ಷರುಗಳು ಎಗಳು ಜಿಲ್ಲಾ ಪರಿಷತ್ ನೇತೃತ್ವದಲ್ಲೆಲ್ಲ ನಮ್ಮ ರಾಜ್ಯ ಆಗಲಿ ದೇಶ ಆಗಲಿ ನಡೆದುಕೊಂಡು ಹೋಗ್ತಾ ಇದೆ ಸಂವಿಧಾನ ಇಲ್ಲ ಅಂತಂದ್ರೆ ಕಾನೂನು ಇಲ್ಲ ಕಾನೂನೇ ಇಲ್ಲ ಅಂತಿದ್ರೆ ಪ್ರತಿಯೊಬ್ಬರು ಕೈಯಲ್ಲೂ ಕಾನೂನು ಇರ್ತಾ ಇತ್ತು ನಾನೇನು ಆಗುವುದಾಗಿತ್ತು ಒಂದು ರೌಡಿನೇ ಒಂದು ಈ ದೇಶವನ್ನು ಆಡ್ಬಹುದಾಗಿತ್ತು ಈ ರಾಜ್ಯವನ್ನು ಆಡ್ಬಹುದಾಗಿತ್ತು ಯಾವಾಗ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವಾಗ ನಮ್ಗೆ ಸಾವಿರದ ಒಂಬೈನೂರಲ್ಲಿ ಸ್ವತಂತ್ರ ಬಂದ ನಂತರ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಮರೆಯಕ್ಕೆ ಶುರು ಮಾಡಿದರು ಆ ಸಂವಿಧಾನದ ಅಡಿಯಲ್ಲಿ ನಾವು ಇವತ್ತು ಭಾರತದ ಮಕ್ಕಳಾಗಿ ಭಾರತದ ಪ್ರಜೆಗಳಾಗಿ ಇವತ್ತು ನಾವು ಭಕ್ತನ ಸಾಧಿಸ್ತಾ ಇದ್ದೀವಿ ಅದಕ್ಕೋಸ್ಕರ ಇವತ್ತು ಯಾವ ಮೂಲೆಯಲ್ಲಿ ಕೂಡ ನಮ್ಮ ಸಂವಿಧಾನದ ಶಿಲ್ಪಿ ಬಿ ಆರ್ ನಾವು ಯಾವತ್ತೂ ಕೂಡ ಮರೆಯಬಾರದು ಸ್ನೇಹಿತರೆ ಇದೇ ಪ್ರಕಾರವಾಗಿ ಬಾಬಾ ಅಂಬೇಡ್ಕರ್ ಅವರ ಸೇವೆ ಮಾಡಲಿಕ್ಕೆ ಅನುಕೂಲ ಮಾಡಿ ಕೊಟ್ಟಿರ್ತಕ್ಕಂಥ ನಿಮ್ಮ ಮುದುಗಿರಿ ಗ್ರಾಮಸ್ಥರೆಲ್ಲರಿಗೂ ಕೂಡ ಪ್ರತ್ಯೇಕವಾಗಿ ನಮ್ಮ ಸಂಪತ್ ಇದೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ರಾಜು ಅವರು ಮತ್ತೆ ವಿಶ್ವನಾಥ ವಿಶ್ವನಾಥರನ್ನೂ ಎಲ್ಲರಿಗೂ ಕೂಡ ಒಂದು ಸುತ್ತ ನನ್ನ ಜೊತೆ ಬಂದಿರ್ತಕ್ಕಂಥ ನಾಯಕರು ಸುತ್ತ ನಿಮ್ಮೆಲ್ಲರೂ ಒಂದು ಸುತ್ತ ನನ್ನ ನಾಲ್ಕು ಮಾತನ್ನು ನಿಲ್ಲಿಸ್ತಾ ಇದ್ದೀನಿ ಜೈ